ನಮಸ್ಕಾರ. ನನ್ನ ಮತ್ತು ಚಂದ್ರಕಾಂತ್ ರೊಮ್ಯಾನ್ಸ್ ಎರಡು ವರ್ಷದಿಂದ ನಡೆದಿತ್ತು. ಆಮೇಲೆ ನಾವಿಬ್ಬರು ಮದುವೆಯಾದೆವು. ನಮ್ಮಿಬ್ಬರ ಕುಟುಂಬಗಳ ಹಿರಿಯರು ನಮ್ಮ ಬಾಳು ಹಸನಾಗಲಿ ಎಂದು ನಮ್ಮನ್ನು ಆಶೀರ್ವಾದಿಸಿದರು. ಅವರ ಆಶೀರ್ವಾದದ ಫಲದಿಂದ ನಾವು ಸಂತೋಷವಾಗಿದ್ದೆವು. ಜೀವನದಲ್ಲಿ ರೊಮ್ಯಾನ್ಸ್ ಮಾಡುವುದರಲ್ಲೂ ಒಂಥರ ಮಜಾ ಇರುತ್ತೆ. ಆ ದಿನಗಳು ಎಷ್ಟು ಮಧುರವಾಗಿದ್ದವು. ನಾವಿಬ್ಬರು ಗಂಟೆಗಟ್ಟಲೆ ಸುತ್ತಾಡುತ್ತಾ ಮಾತನಾಡುತ್ತಾ ಕಾಲ ಕಳೆಯುತ್ತಿದ್ದೆವು. ನಮ್ಮಲ್ಲಿ ಭವಿಷ್ಯದ ಸುಂದರ ಸ್ವಪ್ನಗಳು ಗರಿಗೆದರಿ ನಿಂತಿದ್ದವು. ವಿಶಾಲು, ನಾನು ಯಾವಾಗಲೂ ನಿನ್ನನ್ನು ಹೀಗೆ ಸಂತೋಷವಾಗಿಟ್ಟಿರ್ತೀನಿ. ನೀನು ನಗು ನಗುತ್ತಾ ಇದ್ದರೆ ಅದೇ ನನಗೆ ಶುಭ ಎಂದು ಚಂದ್ರಕಾಂತ್ ನನಗೆ ಹೇಳಿದಾಗ ನನ್ನ ಮನಸ್ಸು ಹುಚ್ಚೆದ್ದು ಕುಣಿದಿತ್ತು. ಚಂದ್ರಕಾಂತ್ ನನ್ನನ್ನು ಇನ್ನೂ ಹೊಗಳಿ ಹಟ್ಟಕ್ಕೇರಿಸ್ತಾ, ನೀನು ಸುಂದರವಾಗಿದ್ಯಾ, ಒಳ್ಳೆ ಗುಣ ಇದೆ, ಹೇಳಿದ್ದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ತೀಯ, ನಿನ್ನ ಪ್ರತಿ ಹೆಜ್ಜೆಗೂ ನಾನು ಸಾಥ್ ಕೊಡ್ತೀನಿ, ನನಗಷ್ಟೇ ಬೇಕಾಗಿರುವುದು. ಈ ಮಾತುಗಳನ್ನು ಕೇಳಿ ನನಗೆ ಚಂದ್ರಕಾಂತ್ ನನ್ನ ಪತಿಯಾಗಿ ಬರುತ್ತಿರುವುದು ನನ್ನ ಪೂರ್ವಜನ್ಮದ ಫಲ ಎಂದೆನಿಸಿತು. ನಮ್ಮಿಬ್ಬರ ಮದುವೆಯಾದ ಮೇಲೆ ನಾವು ಕಲ್ಪಿಸಿಕೊಂಡಿದ್ದ ಸ್ವಪ್ನಗಳು ನಿಧಾನವಾಗಿ ನನಸಾಗಿದ್ದವು. ಚಂದ್ರಕಾಂತ್ ಪ್ರೀತಿಯಿಂದ ನನ್ನನ್ನು ಅವರ ಬಾಹುಗಳಲ್ಲಿ ಬಂಧಿಸಿದಾಗ ನನಗೆ ಸ್ವರ್ಗಸುಖ ಸಿಕ್ಕಿತ್ತು. ನನ್ನ ಬಾಳಿನ ರಾತ್ರಿ ಮತ್ತು ಹಗಲಿನಲ್ಲಿ ಮಲ್ಲಿಗೆಯ ಕಂಪು ಹರಡಿತ್ತು. ಮದುವೆಗೆ ಮುಂಚೆ ನೀವು ಒಬ್ಬ ಜಾದೂಗಾರ ಅಂತ ನನಗೆ ಗೊತ್ತಿರಲಿಲ್ಲ. ಅಂತೂ ಹೇಗೋ ನನ್ನನ್ನು ನಿಮ್ಮ ವಶ ಮಾಡಿಕೊಂಡು ಬಿಟ್ಟಿರಿ. ಈ ಮಾತನ್ನು ನಾವು ಊಟಿಯಲ್ಲಿ ನಮ್ಮ ಹನಿಮೂನ್ನಲ್ಲಿರುವಾಗ ಸುಮಾರು ನೂರು ಬಾರಿ ಚಂದ್ರಕಾಂತ್ನಲ್ಲಿ ಹೇಳಿದ್ದೆ. ಮದುವೆಯಾದ ಎರಡು ತಿಂಗಳ ನಂತರ ನಾವು ಮೈಸೂರಿನಲ್ಲಿ ನನ್ನ ಮಾವನ ಮನೆ ಬಿಟ್ಟು ಬ್ಯಾಂಗ್ಳೂರಿಗೆ ಬಂದು ರಾಜಾಜಿನಗರದಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮನೆಯನ್ನು ಬಾಡಿಗೆಗೂ ತೆಗೆದುಕೊಂಡೆವು. ಚಂದ್ರಕಾಂತ್ನ ಆಫೀಸ್ ಮೆಜೆಸ್ಟಿಕ್ಗೆ ಹತ್ತಿರವಿದ್ದ ಕಾರಣ ಅವನಿಗೆ ಹೋಗಿ ಬರಲು ಸುಲಭವಾಗಲಿ ಎಂದು ಹೀಗೆ ಮಾಡಿದೆವು. ಆದರೂ ಬ್ಯಾಂಗ್ಳೂರಿನ ಟ್ರಾಫಿಕ್ ಜಾಮ್ನಿಂದ ಚಂದ್ರಕಾಂತ್ ಮನೆಗೆ ಬರುವಷ್ಟರಲ್ಲಿ ಸುಸ್ತಾಗುತ್ತಿದ್ದರು. ನಾವು ಯಾವ ಗಳಿಗೆಯಲ್ಲಿ ಬ್ಯಾಂಗ್ಳೂರಿನಲ್ಲಿ ಮನೆ ಮಾಡಿದೆವೋ ಏನೋ, ಇದ್ದಕ್ಕಿದ್ದಂತೆ ನಮ್ಮ ಜೀವನದಲ್ಲಿ ಅಶಾಂತಿ ಭುಗಿಲೆದ್ದಿತ್ತು. ಇದಕ್ಕೆ ಕಾರಣ ನಮ್ಮಿಬ್ಬರ ಪ್ರೀತಿ ಮತ್ತು ಪ್ರೇಮಕ್ಕೆ ಸುಂಟರ ಗಾಳಿಯಂತೆ ಅಡ್ಡ ಬಂದ ಆ ಯುವತಿ ಮಮತಾ. ಮಮತಾ ಚಂದ್ರಕಾಂತ್ನ ಆಫೀಸ್ನಲ್ಲಿ ಟೈಪಿಸ್ಟ್ ಆಗಿದ್ಲು. ಭಾನುವಾರ ಮತ್ತು ರಜಾ ಇರುವ ದಿನಗಳಲ್ಲಿ ಚಂದ್ರಕಾಂತ್ನ ಆಫೀಸ್ನ ಫ್ರೆಂಡ್ಸ್ ಜೊತೆ ಮಮತಾ ಕೂಡ ನಮ್ಮನೆಗೆ ಬಂದು ಹರಟೆ ಹೊಡೆಯುತ್ತಿದ್ಲು. ಮಮತಾಳ ತಂದೆ ತಾಯಿಗಳು ಮುಂಬೈನಲ್ಲಿದ್ದರು. ಮಮತಾ ಬ್ಯಾಂಗ್ಳೂರಿಗೆ ಬಂದು ನೌಕರಿ ಹಿಡಿದಿದ್ಲು. ಮೊದಲು ಮಮತಾ ಬ್ಯಾಂಗ್ಳೂರಿನಲ್ಲಿರುವ ತನ್ನ ಸಂಬಂಧಿಕರೊಬ್ಬರ ಮನೆಯಲ್ಲಿ ತಂಗಿದ್ಲು. ಆದರೆ ಅವರೊಡನೆ ಮನಸ್ತಾಪದ ಕಾರಣ ಆ ಜಾಗ ಬಿಡಬೇಕಾಯಿತು. ಈಗ ಅವಳು ತನ್ನ ಸ್ನೇಹಿತೆಯೊಬ್ಬಳ ಜೊತೆ ತನ್ನ ಆಫೀಸ್ಗೆ ಹತ್ತಿರವಾಗಿ ಒಂದು ಚಿಕ್ಕ ಮನೆ ಮಾಡಿದ್ಲು. ನಮ್ಮ ಮನೆಗೂ ಮಮತಾಳ ಮನೆಗೂ ಸ್ವಲ್ಪ ದೂರದ ಅಂತರವಿತ್ತು. ಆದರೆ ಮಾರ್ಕೆಟ್ಗೆ ಹೋಗುವಾಗ ಅವಳು ನಮ್ಮ ಮನೆ ಮುಂದಿನ ದಾರಿಯಲ್ಲಿ ಹಾದು ಹೋಗಬೇಕಾಗಿತ್ತು. ಒಮ್ಮೊಮ್ಮೆ ನಾವು ನಮ್ಮನೆ ಹತ್ತಿರವೇ ಭೇಟಿಯಾಗುತ್ತಿದ್ದೆವು. ನನಗೆ ಮಮತಾಳ ವ್ಯಕ್ತಿತ್ವದಲ್ಲಿ ಆಸಕ್ತಿ ಇತ್ತು. ಒಳ್ಳೆ ಮೈಕಟ್ಟು ಮತ್ತು ಮೈಬಣ್ಣ ಹೊಂದಿದ್ದ ಯುವತಿ.
ನೋಡಲು ಆಕರ್ಷಕವಾಗಿದ್ದಳು. ಸಾಮಾನ್ಯವಾಗಿ ಮಮತಾ ಧರಿಸುತ್ತಿದ್ದದ್ದು ಟೈಟ್ ಜೀನ್ಸ್ ಮತ್ತು ಅದಕ್ಕೆ ಮ್ಯಾಚ್ ಆಗುವ ಟೀ ಶರ್ಟ್. ಎಲ್ಲರೊಡನೆ ನಗುನಗುತ್ತಾ ಮಾತನಾಡುತ್ತಿದ್ದಳು. ಪ್ರೀತಿಯಿಂದ ಜನರಲ್ಲಿ ಬೆರೆಯುತ್ತಿದ್ದಳು. ಸ್ವಲ್ಪವೂ ಅಹಂಕಾರವಿರಲಿಲ್ಲ. ಅವಳ ಈ ಗುಣಗಳೇ ನನಗೆ ಮೆಚ್ಚುಗೆಯಾಗಿದ್ದವು. ನಮ್ಮ ಮದುವೆಯ ಬಳುವಳಿಯಾಗಿ ಮಮತಾ ಸೆಲ್ನಲ್ಲಿ ನಡೆಯುವ ಒಂದು ಶೋಪೀಸ್ ಕೊಟ್ಟಿದ್ಲು. ಒಬ್ಬ ಯುವಕ ಮತ್ತು ಯುವತಿ ಪ್ರೇಮಿಗಳಂತೆ ಬಾಲ್ರೂಮ್ ಡ್ಯಾನ್ಸ್ ಮಾಡುವ ಭಂಗಿಯಲ್ಲಿ ನಿಂತಿದ್ದ ಸುಂದರ ಗೊಂಬೆ. ಆನ್ ಮಾಡಿದಾಗ ಅದು ತಿರುಗುತ್ತಿತ್ತು. ಅದರಲ್ಲಿ ಅಳವಡಿಸಿದ ಮ್ಯೂಸಿಕ್ಗೆ ತಕ್ಕಂತೆ ಆ ಗೊಂಬೆ ಡ್ಯಾನ್ಸ್ ಮಾಡ್ತಿತ್ತು. ನನಗಂತೂ ಮಮತಾ ಕೊಟ್ಟ ಬಳುವಳಿ ತುಂಬ ಇಷ್ಟವಾಗಿತ್ತು. ಮಮತಾ ನನ್ನೊಡನೆ ಮಾತುಕತೆ ನಡೆಸುವ ಮಧ್ಯೆ ತಮಾಷೆಯಿಂದ, ವಿಶಾಲಾಕ್ಷಿಯವರೇ, ನೀವು ತುಂಬ ಸುಂದರವಾಗಿದ್ದೀರಿ. ನಾನು ನಿಮ್ಮಷ್ಟು ರೂಪವತಿಯಾಗಿದ್ದರೆ ಚಂದ್ರಕಾಂತ್ ಥರ ಇನ್ನೊಬ್ಬ ವ್ಯಕ್ತಿ ನನ್ನನ್ನು ಅವನ ಹೃದಯದ ರಾಣಿಯನ್ನಾಗಿ ಮಾಡಿಕೊಂಡು ಬಿಡುತ್ತಿದ್ದ. ಆದರೆ ಆ ಅದೃಷ್ಟ ನನಗಿಲ್ಲ ಬಿಡಿ ಎಂದು ನನ್ನನ್ನು ರೇಗಿಸ್ತಿದ್ಲು. ಮಮತಾಳ ಇಂಥ ಕುಚೇಷ್ಟೆ ಮಾತುಗಳು ನನಗೆ ಇಷ್ಟವಾಗಿದ್ದವು. ಒಟ್ಟಿನಲ್ಲಿ ಮಮತಾ ನನ್ನ ಹೃದಯವನ್ನು ಗೆದ್ದು ನನ್ನ ಆಪ್ತ ಗೆಳತಿಯಾಗಿದ್ಲು. ಮಮತಾಳಿಗೆ ಆಫೀಸ್ಗೆ ಹೋಗುವುದನ್ನು ಬಿಟ್ಟರೆ ಬೇರೇನು ಕೆಲಸವಿರಲಿಲ್ಲ. ಸ್ವತಂತ್ರ ಪಕ್ಷಿಯಂತೆ ಅಲ್ಲಿ ಇಲ್ಲಿ ಹಾರಾಡಿಕೊಂಡಿದ್ಲು. ಬಿಡುವಾದಾಗಲೆಲ್ಲ ನಮ್ಮನೆಗೆ ಬಂದು ನನಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡ್ತಿದ್ಲು. ಒಮ್ಮೊಮ್ಮೆ ನಾನು ಚಂದ್ರಕಾಂತ್ನೊಡನೆ ಸಿಟ್ಟು ಮಾಡಿಕೊಂಡಾಗ ಅವಳೇ ಮಧ್ಯೆ ಪ್ರವೇಶಿಸಿ ನಮ್ಮಿಬ್ಬರನ್ನು ಸಮಾಧಾನಪಡಿಸ್ತಿದ್ಲು. ಅದೇ ರೀತಿ ನಾವಿಬ್ಬರು ಸೇರಿ ಚಂದ್ರಕಾಂತ್ನ ಅದು ಇದು ಹೇಳಿ ರೇಗಿಸ್ತಿದ್ದೆವು. ನಿಜವಾಗಿ ಹೇಳಬೇಕೆಂದರೆ ನಮಗೆ ಮಮತಾ ನಮ್ಮ ಮನೆಯವಳೇ ಅನ್ನುವಷ್ಟು ಹತ್ತಿರವಾಗಿ ಬಿಟ್ಟಿದ್ದಳು. ಆದರೆ ನಾನು ಮಮತಾಳ ಗೆಳೆತನದ ಒಂದು ಮುಖ ಮಾತ್ರ ನೋಡಿದ್ದೆ. ಅವತ್ತು ಅವಳ ಬೇರೊಂದು ಮುಖ ಪರಿಚಯವಾಯಿತು. ಚಂದ್ರಕಾಂತ್ನ ಕಲೀಗ್ ಒಬ್ಬ ನನಗೆ ಪ್ರಮೋಷನ್ ಬಂದಿದ್ದಕ್ಕಾಗಿ ಹೋಟೆಲ್ನಲ್ಲಿ ಸಣ್ಣ ಪಾರ್ಟಿ ಇಟ್ಟುಕೊಂಡಿದ್ದ. ಅಲ್ಲಿಗೆ ಅದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಕವಿತಾ ಮತ್ತು ರೋಸ್ಲಿನ್ ಕೂಡ ಬಂದಿದ್ದರು. ನನಗಿಬ್ಬ ನನಗೆ ಅವರಿಬ್ಬರ ಪರಿಚಯ ಚೆನ್ನಾಗಿತ್ತು. ಹೀಗೆ ಮಾತು ಮಾತಿನ ಮಧ್ಯೆ ಕವಿತಾ, ವಿಶಾಲಾಕ್ಷಿಯವರೇ,
ಒಂದು ವಿಷಯ ನಮ್ಮ ಕಿವಿಗೆ ಬಿತ್ತು. ಆ ಮಮತಾ ನಿಮ್ಮನೆಗೆ ತುಂಬ ಬಂದು ಹೋಗಿ ಮಾಡ್ತಾಳಂತೆ, ನಿಜವೇ?
ನೀವು ಅವಳನ್ನು ತುಂಬ ಹಚ್ಕೊಂಡು ಬಿಟ್ಟಿದ್ದೀರಂತೆ ಎಂದಳು. ಕವಿತಾಳ ಮುಖದಲ್ಲಿ ಕುತೂಹಲದ ಭಾವನೆ ಇತ್ತು. ಕವಿತಾ, ಮಮತಾ ನಮ್ಮನೆಗೆ ಬರುವುದು ಹೋಗುವುದರಲ್ಲಿ ಅಂಥ ವಿಶೇಷವೇನಿಲ್ಲ. ಏನೋ ಬೇಜಾರು ಕಳೆದುಕೊಳ್ಳುವುದಕ್ಕೆ ಬರ್ತಾರೆ ಅಷ್ಟೇ. ನಾನು ನಗುತ್ತಲೇ ಜವಾಬು ಕೊಟ್ಟೆ. ಅಷ್ಟರಲ್ಲಿ ರೋಸ್ಲಿನ್ ಅಡ್ಡ ಬಂದು, ವಿಶಾಲಾಕ್ಷಿ, ನೀವು ಬಹಳ ಇನ್ನೋಸೆಂಟ್ ಅಂತ ಕಾಣುತ್ತೆ. ನಿಮ್ಮ ಸಂಸಾರನ ನಾಶ ಮಾಡೋದಕ್ಕೆ ಹೊರಟಿರುವ ಅವಳನ್ನು ನಿಮ್ಮನೆ ಹೊಸಿಲು ದಾಟಕ್ಕೂ ನೀವು ಬಿಡಬಾರದಾಗಿತ್ತು ಎಂದು ಜಿಗುಪ್ಸೆಯಿಂದ ಹೇಳಿದ್ಲು. ರೋಸ್ಲಿನ್ ಏನು ಹೇಳುತ್ತಿದ್ದಾಳೆ ಎಂದು ನನಗೆ ಅರ್ಥವಾಗ್ತಿರ್ಲಿಲ್ಲ. ನಾನು ಸ್ವಲ್ಪ ವಿಚಲಿತಗೊಂಡು, ನೀನೇನು ಹೇಳ್ತಾ ಇದ್ದೀರಿ, ಸ್ವಲ್ಪ ಬಿಡಿಸಿ ಹೇಳಿ ಎಂದು ಕೇಳಿದೆ. ಹೌದು ವಿಶಾಲಾಕ್ಷಿ, ನಿಮ್ಮ ಗಂಡ ಮತ್ತು ಮಮತಾ ಮಧ್ಯೆ ಏನೋ ಸಂಬಂಧ ಇದೆ ಎಂದು ಆಫೀಸ್ನಲ್ಲಿ ಎಲ್ಲರೂ ಮಾತನಾಡಿಕೊಳ್ತಿದ್ದಾರೆ. ಅವಳು ಚಂದ್ರಕಾಂತ್ನ ನೋಡಿ ಮೋಡಿ ಮಾಡಿ ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆಂತ ಸುದ್ದಿ.
ಬೇರೆಯವರ ಹೆಂಡತಿಯರನ್ನು ಮರಳು ಮಾಡಿ ತಮ್ಮ ವಶ ಮಾಡಿಕೊಳ್ಳುವುದೇ ಅವಳ ಕೆಲಸ. ಅದಕ್ಕೆ ನೀವು ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದೀನಿ ಎಂದು ಎಚ್ಚರಿಸಿದಳು. ನನಗೆ ರೋಸ್ಲಿನ್ ಮುಖ ನೋಡಿ ಹೆದರಿಕೆ ಆಯಿತು. ನಾನು ಸ್ವಲ್ಪ ಸಂಯಮದಿಂದಲೇ, ರೋಸ್ಲಿನ್, ಈಗಿನ ಕಾಲದಲ್ಲಿ ಒಬ್ಬ ಹೆಂಗಸು ಒಂದು ಗಂಡಸಿನ ಜೊತೆ ಸಲೀಸಾಗಿ ಮಾತನಾಡಿದರೆ ಇಲ್ಲದ ಸಂಬಂಧಗಳನ್ನು ಕಲ್ಪಿಸಿಬಿಡ್ತಾರೆ ಜನ. ನಾನಂತೂ ಮಮತಾ ನನ್ನ ಗಂಡನ ಜೊತೆ ಇದುವರೆಗೂ ಅನುಚಿತವಾಗಿ ನಡೆದುಕೊಂಡಿದ್ದನ್ನು ನೋಡಿಲ್ಲ. ನಾನು ಮಮತಾ ಮತ್ತು ಚಂದ್ರಕಾಂತ್ ಪರ ವಹಿಸಿ ಮಾತನಾಡಿದ್ದೆ. ಅಯ್ಯೋ ವಿಶಾಲಾಕ್ಷಿ, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ ನಿಮ್ಗೆ ಗೊತ್ತಿಲ್ವೇ? ನಿಮ್ಮ ಮುಂದೆನೇ ಚಂದ್ರಕಾಂತ್ ಜೊತೆ ಚಕ್ಕಂದ ಹಾಡೋಕ್ಕೆ ಅವಳಿಗೇನು ಬುದ್ಧಿ ಕೆಟ್ಟಿದ್ಯಾ? ನಿಮ್ಮ ಗಂಡ ಮಮತಾಳ ಮನೆಗೆ ಹೋಗ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತಿಲ್ಲದೆ ಇರುವುದು ಆಶ್ಚರ್ಯ ಎಂದು ಗಾಯದ ಮೇಲೆ ಉಪ್ಪು ಸುರಿದಂತೆ ಮಾತನಾಡಿದಳು ರೋಸ್ಲಿನ್. ರೋಸ್ಲಿನ್, ನೀವು ಹೇಳ್ತಾ ಇರೋದು ನಿಜ. ಈ ವಿಷಯ ನನಗೂ ಗೊತ್ತಿದೆ. ಆಫೀಸ್ ಮುಗಿದ ಮೇಲೆ ಚಂದ್ರಕಾಂತ್ ಮಮತಾಳ ಮನೆಗೆ ಹೋಗುವುದು ಒಂದು ಕಪ್ ಕಾಫಿ ಕುಡಿಯುವುದಕ್ಕೆ ಅಷ್ಟೇ. ಅದರಲ್ಲಿ ತಪ್ಪೇನಿದೆ? ಫ್ರೆಂಡ್ಸ್ ಮನೆಗೆ ಹೋಗುವುದರಲ್ಲಿ ನಾವ್ಯಾಕೆ ಇಲ್ಲದ ಕಲ್ಪನೆ ಮಾಡಿಕೊಳ್ಬೇಕು ಎಂದು ನನ್ನನ್ನೇ ನಾನು ಸಮರ್ಥಿಸಿಕೊಂಡೆ. ನನ್ನ ಮಾತು ಕೇಳಿ ಕವಿತಾ ಮತ್ತು ರೋಸ್ಲಿನ್ ಗಾಗಸಿ ನಕ್ಕು ಬಿಟ್ಟರು. ನಾನು ತಪ್ಪು ಮಾತನಾಡಿದ್ದೇನೇನೋ ಅನಿಸಿತ್ತು. ಆದರೆ ಅವರ ಆ ವ್ಯಂಗ್ಯ ನಗು ನಾನು ಚಂದ್ರಕಾಂತ್ನಲ್ಲಿಟ್ಟಿದ್ದ ವಿಶ್ವಾಸವನ್ನು ದಿರ್ ಎಂದು ಇಳಿಸಿಬಿಟ್ಟಿತ್ತು. ನನ್ನಲ್ಲಿ ಏನೋ ಒಂದು ಬಗೆಯ ಅಸುರಕ್ಷತೆ ಮತ್ತು ಭಯದ ಭಾವನೆ ಹುಟ್ಟಿತು. ಆಗ ಕವಿತಾ, ವಿಶಾಲಾಕ್ಷಿ, ಅಲ್ಲಿ ನೋಡಿ ಮಮತಾ ಉಟ್ಕೊಂಡಿರುವ ಸೀರೆ ಏನಿಲ್ಲ ಅಂದರೂ ಹತ್ತು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ. ಸ್ವಲ್ಪ ದಿನಗಳ ಹಿಂದೆ ಮಮತಾಗೆ ಬರ್ತ್ಡೇ ಗಿಫ್ಟ್ ಆಗಿ ನಿಮ್ಮ ಗಂಡ ಅವಳಿಗೆ ಕೊಟ್ಟಿದ್ದು. ನೀವೇ ಸ್ವಲ್ಪ ಯೋಚನೆ ಮಾಡಿ. ಆಫೀಸ್ ಕಲೀಗ್ ಒಬ್ಬಳಿಗೆ ಯಾರಾದರೂ ಇಷ್ಟೊಂದು ಬೆಲೆ ಬಾಳುವ ಸೀರೆ ಕೊಡ್ತಾರಾ? ಈಗಿನ ಕಾಲದಲ್ಲಿ ಗಂಡ ತನ್ನ ಹೆಂಡತಿಗೆ ಅಷ್ಟೊಂದು ಬೆಲೆಯ ಸೀರೆ ಕೊಡಿಸೋಕೆ ಹಿಂದೆ ಮುಂದೆ ನೋಡ್ತಾನೆ. ಅಂಥದ್ರಲ್ಲಿ ಕವಿತಾ ತನ್ನ ಮಾತನ್ನು ಅಷ್ಟಕ್ಕೆ ನಿಲ್ಲಿಸಿದಳು. ತಕ್ಷಣ ರೋಸ್ಲಿನ್ ಅಡ್ಡ ಬಂದು, ವಿಶಾಲಾಕ್ಷಿ, ಇನ್ನೊಂದು ವಿಷಯ ಗಮನಿಸಿದ್ದೀರಾ? ಮಮತಾ ಅವತ್ತು ನಿಮ್ಮ ಮದುವೆಗೆ ಅಂತ ಆ ಹುಡುಗ ಮತ್ತು ಹುಡುಗಿ ಡ್ಯಾನ್ಸ್ ಮಾಡೋ ಗೊಂಬೆ ಕೊಟ್ಲಲ್ಲ, ಅದರ ಅರ್ಥ ಏನು ಅಂತ ಗೊತ್ತಾ ನಿಮಗೆ? ಆ ಗೊಂಬೆಯಲ್ಲಿರುವ ಹುಡುಗ ಚಂದ್ರಕಾಂತ, ಆದರೆ ಆ ಹುಡುಗಿ ಮಾತ್ರ ನೀವಲ್ಲ, ಅದು ಮಮತಾ. ಈಗ ಗೊತ್ತಾಯ್ತಾ ಅವಳ ಉದ್ದೇಶ ಏನು ಅಂತ? ಚಂದ್ರಕಾಂತ್ ಯಾವಾಗಲೇ ಆ ಗೊಂಬೆನ ನೋಡ್ತಿರ್ಬೇಕು ಅನ್ನೋದೇ ಅವಳ ಆಸೆ. ಅದಕ್ಕೆ ಅವಳು ಅದನ್ನು ನಿಮಗೆ ಕೊಟ್ಟಿದ್ದು ಎಂದು ಗೊಂಬೆಯ ರಹಸ್ಯ ಬಿಚ್ಚಿದಳು ರೋಸ್ಲಿನ್. ಇಷ್ಟೆಲ್ಲ ಮಾತುಗಳನ್ನು ಕೇಳಿದ ಮೇಲೆ ನನಗೆ ಮಮತಾಳ ಬಗ್ಗೆ ಅವಿಶ್ವಾಸ ಮೂಡುವುದಕ್ಕೆ ಶುರುವಾಯಿತು. ಬೆಂಕಿ ಇಲ್ಲದೆ ಹೊಗೆಯಾಡುವುದಿಲ್ಲ ಎಂಬ ನಂಬಿಕೆ ಬರತೊಡಗಿತು. ಅದುವರೆಗೆ ನಮ್ಮ ಸಂಸಾರವೆಂಬ ಶಾಂತವಾಗಿದ್ದ ಕೊಳದಲ್ಲಿ ಯಾರೋ ಕಲ್ಲೆಸೆದು ನೀರನ್ನು ಕದಡಿದಂತಾಗಿತ್ತು. ಅವರಿಬ್ಬರು ಹೋದ್ಮೇಲೆ ನಾನು ಹಾಗೇ ಪಾರ್ಟಿ ಹಾಲಿನತ್ತ ಸುತ್ತ ಕಣ್ಣಾಡಿಸಿದೆ. ಚಂದ್ರಕಾಂತ್ ತನ್ನ ಗೆಳೆಯರೊಡನೆ ಹರಡುತ್ತಿದ್ದ. ಮಮತಾ ಕೂಡ ಅಲ್ಲೇ ಇದ್ಲು. ನಾನು ನೋಡುತ್ತಿದ್ದಂತೆ ಅವರೆಲ್ಲ ಏನೋ ಜೋಕ್ಸ್ ಹೇಳಿಕೊಂಡು ನಗುತ್ತಿದ್ರು. ಮಮತಾ ನಗುತ್ತಲೇ ಚಂದ್ರಕಾಂತ್ನ ಭುಜದ ಮೇಲೆ ಕೈ ಹಾಕಿ ಹಾಸ್ಯದ ಆನಂದ ಪಡೆಯುತ್ತಿದ್ದಳು. ಆ ಕ್ಷಣದಲ್ಲಿ ನನಗೆ ಕವಿತಾ ಮತ್ತು ರೋಸ್ಲಿನ್ ಹೇಳಿದ ಮಾತುಗಳು ನನ್ನ ಮನಸ್ಸಿಗೆ ಸರಿ ಎನಿಸಿತು. ನನ್ನೆದುರಿಗೆ ನನ್ನ ಪತಿಯ ಮೇಲೆ ಕೈ ಹಾಕಿ ನಿಲ್ಲುವ ಧೈರ್ಯಕ್ಕೆ ನಾನು ಮಮತಾಳನ್ನು ಮೆಚ್ಚಿದೆ.
ಆದರೆ ಅವಳ ಈ ವರ್ತನೆ ನನಗ್ಯಾಕೋ ಸರಿ ಕಾಣಲಿಲ್ಲ. ಮಮತಾಳ ಮೇಲಿದ್ದ ನನ್ನ ಪ್ರೀತಿ, ಗೆಳೆತನ, ವಿಶ್ವಾಸ ನಿಧಾನವಾಗಿ ಕರಗತೊಡಗಿತು. ಮುಂದೆ ಎಷ್ಟೋ ಸಂದರ್ಭಗಳಲ್ಲಿ ನಾವು ಭೇಟಿಯಾದರೂ ನನಗೆ ಎಂದಿನಂತೆ ಸಹಜವಾಗಿ ಅವಳೊಡನೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಮಮತಾಳ ಬಗ್ಗೆ ನನ್ನ ಮನಸ್ಸಿನಲ್ಲಿರುವ ಸಂದೇಹವನ್ನು ತಿಳಿಸಲು ಚಂದ್ರಕಾಂತ್ಗೆ ಜಾಸ್ತಿ ದಿನ ಬೇಕಾಗಿರಲಿಲ್ಲ. ಈ ವಿಷಯದಲ್ಲಿ ಚಂದ್ರಕಾಂತ್ ನನಗೆ ಸಮಜಾಯಿಷಿ ನೀಡಲು ಪ್ರಯತ್ನಪಟ್ಟ. ನಾನು ನನ್ನ ಮನಸ್ಸಿನಲ್ಲಿ ದೀರ್ಘಕಾಲದಿಂದ ಅಡಗಿಸಿಕೊಂಡಿದ್ದ ರೋಷವನ್ನು ಒಮ್ಮೆಲೆ ಹೊರಗೆ ಹಾಕಿದೆ. ನನ್ನ ಕಣ್ಣುಗಳು ಕೆಂಪಾಗಿದ್ದವು. ಇವತ್ತು ನನ್ನ ಸಂದೇಹಕ್ಕೆ ಚಂದ್ರಕಾಂತ್ನಿಂದ ಉತ್ತರ ಪಡೆಯದೆ ಪಡೆಯಲೇಬೇಕೆಂದು ನಿರ್ಧಾರ ಮಾಡಿದ್ದೆ. ನೋಡಿ ಚಂದ್ರಕಾಂತ್, ಒಬ್ಬ ಗಂಡಸಿಗೆ ಮದುವೆಯಾಗುವುದಕ್ಕಿಂತ ಮುಂಚೆ ಎಷ್ಟೋ ಹೆಣ್ಣುಗಳ ಜೊತೆ ಫ್ರೆಂಡ್ಶಿಪ್ ಇರುತ್ತೆ. ಆದರೆ ಮದುವೆ ಆದಮೇಲೆ ಆ ಗಂಡಸು ಇತರ ಹೆಣ್ಣುಗಳ ಜೊತೆ ಫ್ಲರ್ಟ್ ಮಾಡುವ ತೀರ ಅಭ್ಯಾಸ ಅಸಹ್ಯ. ಬುದ್ಧಿ ಇರುವ ಯಾವ ಗಂಡಸು ಹೀಗೆ ನಡೆದುಕೊಳ್ಳಲ್ಲ. ನಿಮಗೆ ಸಮಾಜದಲ್ಲಿ ಒಂದು ಘನತೆ, ವ್ಯಕ್ತಿತ್ವ ಇದೆ. ಅದು ಬಿಟ್ಟು ಆಫೀಸ್ನಲ್ಲಿ ಈ ಪ್ರೇಮ ಸಲ್ಲಾಪಗಳು ನಿಮಗೆ ಬೇಕಾ? ದಯವಿಟ್ಟು ಇದೆಲ್ಲ ಬೇಡ, ನಿಲ್ಲಿಸಿ ಎಂದು ಕೋಪದಿಂದಲೇ ಹೇಳಿದೆ. ಚಂದ್ರಕಾಂತ್ ನನ್ನ ಆವೇಶ ಕಂಡು ಹವಕಾಗಿದ್ದ. ಸ್ವಲ್ಪ ಹೊತ್ತು ಮೌನವಾಗಿದ್ದು ನಂತರ, ವಿಶಾಲು, ಸುಮ್ ಸುಮ್ಮನೆ ನನ್ನ ಮೇಲೆ ಏನೇನು ಆರೋಪ ಹೊರಿಸ್ಬೇಡ. ನನಗೆ ಯಾರ ಮೇಲೂ ಪ್ರೇಮನೂ ಇಲ್ಲ, ಗೀಮಾನೂ ಇಲ್ಲ. ನೀನು ಯಾರ ಬಗ್ಗೆ ಹೇಳ್ತಾ ಇದ್ದೀಯಾ? ಚಂದ್ರಕಾಂತ್ ಮುಖದಲ್ಲಿ ಒಂದು ಬಗೆಯ ಆತಂಕ ಭಾವ ಏರ್ಪಟ್ಟಿತ್ತು. ಚಂದ್ರಕಾಂತ್, ಬೆಕ್ಕು ಕಣ್ಮುಚ್ಚಿಕೊಂಡು ಹಾಲು ಕುಡಿತಿದ್ರೆ ಯಾರಿಗೂ ಗೊತ್ತಾಗೋಲ್ಲ ಅಂತ ತಿಳ್ಕೊಳ್ಬೇಡಿ. ಈ ವಿಷಯ ಇಡೀ ನಿಮ್ಮ ಆಫೀಸ್ ಸ್ಟಾಫ್ಗೆ ಗೊತ್ತು ಎಂದೆ. ವಿಶಾಲು, ಜನ ಏನೋ ಮನಸ್ಸಿಗೆ ಬಂದಂತೆ ಮಾತನಾಡ್ತಾರೆ, ಹಾಗಂತ ನೀನು ನನ್ನ ತಲೆ ತಿನ್ಬೇಡ ಎಂದ ಚಂದ್ರಕಾಂತ್. ಹಾಗಾದರೆ ನಾನು ಚೆನ್ನಾಗಿರಬೇಕೆಂದ್ರೆ ಈ ತಕ್ಷಣ ನೀವೇ ಮಮತಾ ಜೊತೆ ಸಂಬಂಧ ಬಿಡಿ ಎಂದು ನಾನು ಖಾರವಾಗಿ ಹೇಳಿದೆ. ನೋಡು, ನಾನು ಮಮತಾಳ ಜೊತೆ ಯಾವ ಸಂಬಂಧನೂ ಇಟ್ಟುಕೊಂಡಿಲ್ಲ. ಅದೆಲ್ಲ ನಿನ್ನ ಭ್ರಮೆ ಅಷ್ಟೇ. ಏನೋ ಜಾಲಿಯಾಗಿ ನಾಲ್ಕು ಮಾತು ಆಡ್ತಾ ಇದ್ದೇವೆ ಅಂತ ಅದಕ್ಕೊಂದು ಅನೈತಿಕ ಸಂಬಂಧ ಪಟ್ಟ ಕಟ್ಟುವುದು ಸರಿಯಲ್ಲ ಎಂದು ಚಂದ್ರಕಾಂತ್ ತನ್ನಂತಾನೇ ಸಮರ್ಥಿಸಿಕೊಂಡ. ಇವತ್ತಿಗಾಯಿತು, ಇನ್ಮೇಲೆ ಮಮತಾ ನಮ್ಮನೆಗೆ ಬರುವುದು ಬೇಡ. ನೀವು ಅವಳ ಮನೆಗೆ ಹೋಗಬಾರ್ದು. ನೀವೇನಾದರೂ ಪುನಃ ಅವಳ ಮನೆ ಕಡೆ ಹೋದರೆ ನಾನು ಈ ಮನೇಲಿ ಇರೋಲ್ಲ ಅಷ್ಟೇ. ವಿಶಾಲು, ಸುಮ್ಮನೆ ಯಾಕೆ ನಮಗೆ ಧಮಕಿ ಆಗ್ತಾ ಇದೆಯಾ? ನೋಡು, ಮಮತಾ ನೀನು ತಿಳ್ಕೊಂಡಷ್ಟು ಕೀಳು ಮಟ್ಟದ ಹೆಣ್ಣಲ್ಲ. ನೀನೇನಾದರೂ ಅವಳನ್ನು ಈ ವಿಷಯದ ಬಗ್ಗೆ ಬೈದರೆ ನಾನು ಸುಮ್ಮನೆ ಇರೋಲ್ಲ ಅಷ್ಟೇ. ನಾನು ಭಾವಪರವಶಳಾಗಿದ್ದೆ. ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಆ ಮಮತಾನೇ ನನಗಿಂತ ಹೆಚ್ಚು ಅಂತ ಹೇಳ್ತಿದ್ದೀರಾ ಅಲ್ವಾ? ನನ್ನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಕಣ್ಣೀರು ಹಾಕಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಬೇಡ ವಿಶಾಲು. ಇದರ ಬಗ್ಗೆ ಇನ್ನೂ ಚರ್ಚೆ ಮಾಡುವುದು ನನಗಿಷ್ಟವಿಲ್ಲ. ನಾನು ಯಾವತ್ತಿದ್ರೂ ನಿನ್ನ ಮನೆ, ಅಷ್ಟು ತಿಳಿದುಕೋ ಸಾಕು. ಚಂದ್ರಕಾಂತ್, ನೀವು ನನ್ನನ್ನು ನಿಮ್ಮ ಹೃದಯದ ರಾಣಿ ಅಂತ ತಿಳ್ಕೊ ತಿಳಿದುಕೊಂಡಿದ್ರೆ ಮೊದಲ ಆ ಮಮತಾಳನ್ನು ಸಂಬಂಧ ಬಿಟ್ಟು ಬಿಡಿ ಎಂದು ಪಟ್ಟು ಹಿಡಿದೆ. ನಿನ್ನ ತಲೆ ಹೊಕ್ಕಿರುವ ಈ ಅನುಮಾನದ ಪಿಶಾಚಿಯನ್ನು ಹೇಗೆ ಬಿಡಿಸಬೇಕು ಅಂತ ನನಗಂತೂ ಗೊತ್ತಾಗ್ತಿಲ್ಲ ಎಂದು ಮುಖ ಕೆಂಪಗೆ ಮಾಡಿಕೊಂಡು ಚಂದ್ರಕಾಂತ್ ಅಲ್ಲಿಂದ ಹೊರಟು ಹೋದರು. ನನ್ನ ಮನಸ್ಸಿನಲ್ಲಿ ಚಂದ್ರಕಾಂತ್ಗೆ ಇಷ್ಟು ಹೇಳಿದರೂ ಮನ ಮಮತಾಳ ಪರ ಅವರು ವಾದಿಸುವುದು ನನಗೆ ಜಿಗುಪ್ಸೆ ಉಂಟಾಗಿತ್ತು. ಅವರ ಮೂಗಿನ ನೇರಕ್ಕೆ ಮಾತನಾಡುವುದು ನನಗೆ ಅಸಹನೀಯವಾಗಿತ್ತು.
ಚಂದ್ರಕಾಂತ್ನ ಹೃದಯದಲ್ಲಿ ನನ್ನ ಸ್ಥಾನ ಇರುವುದು ನನ್ನ ಹಕ್ಕು ಎಂದು ಭಾವಿಸಿದ್ದೆ. ಆದರೆ ಚಂದ್ರಕಾಂತ್ನ ಈ ಹಠಮಾರಿ ವರ್ತನೆ ನನಗೆ ಭಾರೀ ಆಘಾತವನ್ನುಂಟು ಮಾಡಿತ್ತು. ಇಷ್ಟೆಲ್ಲ ಆದರೂ ಮಮತಾ ತನಗೇನೂ ತಿಳಿಯದವಳಂತೆ ನಮ್ಮ ಮನೆಗೆ ಬರುವುದು ಹೋಗುವುದು ನಡೆದಿತ್ತು. ನಾನು ಮಮತಾಳನ್ನು ಎಷ್ಟು ಬೇಕೋ ಅಷ್ಟು ವಿಚಾರಿಸುತ್ತಿದ್ದೆ. ಅವಳು ನನ್ನನ್ನು ಹೆಚ್ಚು ಮಾತನಾಡಿಸಲು ಬಂದಾಗ ನನಗೆ ತಲೆನೋವು ಎಂದು ನೆಪ ಹೇಳಿ ಅಲ್ಲಿಂದ ಜಾರಿಕೊಳ್ಳುತ್ತಿದ್ದೆ. ಚಂದ್ರಕಾಂತ್ನಲ್ಲಿದ್ದ ಅವಳ ಅನೈತಿಕ ಸಂಬಂಧದ ಬಗ್ಗೆ ನಾನು ಚಕಾರ ಎತ್ತಿರಲಿಲ್ಲ. ನನ್ನ ಉದಾಸೀನತೆಯನ್ನು ಕಂಡು ಬಹುಶಃ ಅವಳ ಮನಸ್ಸಿನಲ್ಲಿ ಗೊಂದಲ ಉಂಟಾಗಿರಬಹುದು. ಅದು ನನ್ನ ಹಾವಭಾವಗಳಿಂದಲೇ ಸ್ಪಷ್ಟವಾಗಿತ್ತು. ಅವಳು ನಮ್ಮನೆಗೆ ಇನ್ನು ಮುಂದೆ ಬರದಿರಲಿ ಎಂದು ನಾನು ಹಾಗೆ ನಡೆದುಕೊಂಡಿದ್ದೆ. ಈ ನನ್ನ ನಿರ್ಲಕ್ಷ್ಯ ಭಾವನೆ ಮಮತಾಳ ಮೇಲೆ ಯಾವ ಪ್ರಭಾವವನ್ನು ಬೀರಲಿಲ್ಲ. ಅವಳು ಎಂದಿನಂತೆ ಹಸನ್ಮುಖಿಯಾಗಿಯೇ ಇದ್ದಳು. ಆದರೆ ಚಂದ್ರಕಾಂತ್ ಮಾತ್ರ ನನ್ನ ಮೊಂಡುತನಕ್ಕೆ ಸಿಟ್ಟು ಮಾಡಿಕೊಂಡು ನನ್ನ ಜೊತೆ ಆಗಾಗ್ಗೆ ಜಗಳವಾಡುತ್ತಿದ್ದರು. ನಾನು ರೋಧಿಸುತ್ತಿದ್ದೆ. ಈ ಅನೈತಿಕ ಸಂಬಂಧಕ್ಕೊಂದು ಮುಕ್ತಿ ಕಾಣಿಸಿ ಎಂದು ಚಂದ್ರಕಾಂತ್ನಲ್ಲಿ ಅಂಗಲಾಚುತ್ತಿದ್ದೆ. ಕೊನೆ ಪಕ್ಷ ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿಯಾದರೂ ಅವರ ಮನಸ್ಸು ನನ್ನೆಡೆಗೆ ತಿರುಗುವಂತೆ ಮಾಡಲು ಪ್ರಯತ್ನಪಟ್ಟಿದ್ದೆ. ಆದರೆ ಚಂದ್ರಕಾಂತ್ ಮಾತ್ರ ಮಮತಾಳ ಬಗ್ಗೆ ಇದ್ದ ಅಭಿಪ್ರಾಯವನ್ನು ಬದಲಾಯಿಸಿಕೊಳ್ಳಲು ತಯಾರಿರಲಿಲ್ಲ. ದಿನದಿಂದ ದಿನಕ್ಕೆ ನನ್ನಲ್ಲಿ ಕ್ರೋಧ ಬೆಳೆಯುತ್ತಿತ್ತು. ಹಗಲು ರಾತ್ರಿ ಇದೇ ಚಿಂತನೆ ಮಾಡುತ್ತಿದ್ದೆ. ಪರಿಸ್ಥಿತಿಯನ್ನು ಹೇಗೆ ಸುಧಾರಿಸಬೇಕೇ ಉಪಾಯಗಳು ನನ್ನಲ್ಲಿರಲಿಲ್ಲ. ನಮ್ಮ ಈ ತಕರಾರು ಎರಡು ಮೂರು ತಿಂಗಳವರೆಗೆ ನಡೆಯಿತು. ನನ್ನಲ್ಲಿ ಒಂದು ಬಗೆಯ ತುಂಬಲಾಗದ ಶೂನ್ಯ ಆವರಿಸಿತು. ಬಹಳ ಯೋಚನೆಯಿಂದ ನಾನು ಮುದುಡಿದ ಹೂವಾಗಿದ್ದೆ. ಮನೆ ಕೆಲಸಗಳನ್ನು ಯಾಂತ್ರಿಕವಾಗಿ ಮಾಡುತ್ತಿದ್ದೆ. ಚಂದ್ರಕಾಂತ್ ಈ ವಿಷಯದ ಬಗ್ಗೆ ಎಷ್ಟೋ ಬಾರಿ ನನಗೆ ಸಮರ್ಥನೆ ಕೊಟ್ಟರು. ನನಗೆ ಅವರು ಏನು ಹೇಳುತ್ತಿದ್ದಾರೆಂದು ಅರ್ಥವಾಗುತ್ತಿರಲಿಲ್ಲ. ಮನಸ್ಸಿನ ದುಗುಡವನ್ನು ತಪ್ಪಿಸಿಕೊಳ್ಳಲು ಬೇರೆ ಬೇರೆ ಕೆಲಸಗಳಲ್ಲಿ ಮಗ್ನಳಾಗಿ ಬಿಡುತ್ತಿದ್ದೆ. ಈ ಪರಿಸ್ಥಿತಿ ಕಂಡು ನನಗೆ ನಾನೇ ಮನಸ್ಸಿನಲ್ಲಿ ಶಪಿಸಿಕೊಳ್ಳುತ್ತಿದ್ದೆ. ಕೊನೆ ಕೊನೆಗೆ ನನಗೆ ಚಂದ್ರಕಾಂತ್ನ ಸಾನ್ನಿಧ್ಯವೇ ಅಸಹ್ಯವೆನಿಸತೊಡಗಿತು. ದಿನೇ ದಿನೇ ನನ್ನ ಆರೋಗ್ಯ ಕೆಡುತ್ತಿರುವುದನ್ನು ಕಂಡು ನನ್ನ ತವರು ಮತ್ತು ಮಾವನ ಮನೆಯವರು ಗಾಬರಿಯಾಗಿದ್ದರು. ಚಂದ್ರಕಾಂತ್ ಮತ್ತು ಮಮತಾಳ ನಡುವೆ ಇರುವ ಅನೈತಿಕ ಸಂಬಂಧವೇ ನನ್ನ ಈ ಆರೋಗ್ಯಕ್ಕೆ ಕಾರಣ, ಅನಾರೋಗ್ಯಕ್ಕೆ ಕಾರಣ ಎಂದು ಅವರಿಗೆ ತಿಳಿದು ಹೋಗಿತ್ತು. ಇದರ ವಿಷಯವಾಗಿ ಹಲವು ಬಾರಿ ಚಂದ್ರಕಾಂತ್ನನ್ನು ಅವರು ತರಾಟೆಗೆ ತೆಗೆದುಕೊಂಡಿದ್ದರು. ಕೊನೆ ಪಕ್ಷ ನನ್ನ ಮಾವನ ಮನೆಯವರಾದರೂ ನನ್ನ ಪರವಾಗಿದ್ದಾರಲ್ಲ ಎಂಬುದೇ ನನಗೆ ಸಮಾಧಾನ ತಂದಿತ್ತು. ನಾನೆಲ್ಲಿ ಡಿಪ್ರೆಷನ್ಗೆ ಹೋಗಿಬಿಡುತ್ತೇನೋ ಎಂಬ ಭಯ ಅವರನ್ನು ಕಾಡುತ್ತಿತ್ತು. ಅವರು ಕೂಡ ಮಮತಾಳ ಜೊತೆ ಸಂಬಂಧ ತ್ಯಜಿಸಲು ಚಂದ್ರಕಾಂತ್ನಿಗೆ ಒತ್ತಡ ಹೇರಿದರು. ಇಷ್ಟೆಲ್ಲ ಒತ್ತಡಗಳು ಇದ್ದರೂ ಚಂದ್ರಕಾಂತ್ ಮಮತಾಳ ಜೊತೆ ಸಂಬಂಧ ಕಡಿದುಕೊಳ್ಳುವ ಒಂದು ಶಬ್ದವೂ ಅವರ ಬಾಯಿಂದ ಬರಲಿಲ್ಲ. ಇದು ನನ್ನ ಮನಸ್ಸಿಗೆ ಮುಳ್ಳು ಚುಚ್ಚಿದಷ್ಟು ನೋವಾಗುತ್ತಿತ್ತು.
ಅವತ್ತು ನನ್ನ ತಂದೆ ತಾಯಿಗಳು ನಮ್ಮನೆಗೆ ಬಂದು ನನ್ನನ್ನು ಸ್ವಲ್ಪ ದಿನ ಅವರ ಮನೆಯಲ್ಲಿಟ್ಟುಕೊಳ್ಳುವುದಕ್ಕಾಗಿ ಚಂದ್ರಕಾಂತ್ಗೆ ಹೇಳಿದರು. ಇದಕ್ಕೆ ಚಂದ್ರಕಾಂತ್ ಯಾವ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಲಿಲ್ಲ. ನನ್ನನ್ನು ಹತ್ತಿರ ಕರೆದು, ವಿಶಾಲು, ನಮ್ಮ ವೈವಾಹಿಕ ಜೀವನದಲ್ಲಿ ಇಂಥ ಒಂದು ದಿನ ಕೆಟ್ಟ ದಿನ ಬರುತ್ತೆ ಅಂತ ನಾನು ಕನಸಿನಲ್ಲೂ ಯೋಚಿಸಿರಲಿಲ್ಲ. ಈಗ ನೀನು ಹಿಂದಿನ ವಿಶಾಲಾಕ್ಷಿಯಾಗಿಲ್ಲ. ನನ್ನ ಹೃದಯದಲ್ಲಿ ಮನೆ ಮಾಡಿದ್ದ ಆ ವಿಶಾಲಾಕ್ಷಿ ಇಂದು ಬೇರೆಯಾಗಿ ಕಾಣಿಸ್ತಿದ್ದಾಳೆ. ಆಯಿತು ಬಿಡು, ಎಲ್ಲವೂ ನಿನ್ನ ಇಷ್ಟದಂತೆಯೇ ಆಗಲಿ. ಆದರೆ ಒಂದು ಮಾತು ಜ್ಞಾಪಕದಲ್ಲಿಟ್ಟುಕೋ, ಯಾವತ್ತು ನೀನು ಮಮತಾಳ ಮೇಲಿನ ಈ ಸಂಶಯ ಪಿಶಾಚಿಯನ್ನು ಸುಟ್ಟು ಭಸ್ಮ ಮಾಡುತ್ತೀಯೋ ಅಂದು ನಾನು ಬಂದು ಪುನಃ ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ. ನಿನ್ನ ಆರೋಗ್ಯ ಚೆನ್ನಾಗಿ ನೋಡಿಕೋ ಎಂದು ಚಂದ್ರಕಾಂತ್ ನನಗೆ ವಿದಾಯ ಹೇಳಿದಾಗ ಅವರ ಕಣ್ಣುಗಳ ಅಂಚಿನಲ್ಲಿ ನೀರು ತುಂಬಿತ್ತೇ ವಿನಃ ಒಂದು ಬಾರಿಯಾದರೂ ತಾನು ಮಾಡುತ್ತಿರುವುದು ತಪ್ಪು ಎಂದು ಅವರ ಬಾಯಲ್ಲಿ ಬರಲಿಲ್ಲ. ಇದು ನನ್ನ ಸಂಕಟವನ್ನು ಮತ್ತಷ್ಟು ಹೆಚ್ಚಿಸಿತು. ನಮ್ಮ ಮದುವೆ ಕೇವಲ ಆರು ತಿಂಗಳ ಹಿಂದೆ ನಡೆದಿತ್ತು. ಅಷ್ಟರಲ್ಲಿ ಇಷ್ಟೆಲ್ಲ ರಂಪಾಟ ನನ್ನನ್ನು ದುಃಖತಪ್ತಳಾಗಿ ಮಾಡಿತ್ತು. ನಾನು ಚಂದ್ರಕಾಂತ್ನಿಂದ ದೂರವಾಗಿ ನನ್ನ ತವರು ಮನೆ ಸೇರಿದ್ದೆ. ನನ್ನ ತಂದೆ ತಾಯಿಗಳು ನನ್ನನ್ನು ಎಷ್ಟೇ ಸಮಾಧಾನ ಪಡಿಸ್ತಿದ್ದರೂ ಚಂದ್ರಕಾಂತನ ನೆನಪು ಕಾಡುತ್ತಲೇ ಇತ್ತು. ಈ ಕ್ಷಣ ಸಮಸ್ಯೆಯನ್ನು ಬಗೆಹರಿಸಲು ಯಾರಿಂದಲೂ ಸಾಧ್ಯವಾಗಿರಲಿಲ್ಲ. ಇದೇ ಪರಿಸ್ಥಿತಿ ಚಂದ್ರಕಾಂತ್ನಲ್ಲೂ ಇದೆ ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ಚಂದ್ರಕಾಂತ್ ಕೂಡ ಪ್ರತಿದಿನ ನನಗೆ ಫೋನ್ ಮಾಡಿ ನನ್ನ ಕ್ಷೇಮ ಸಮಾಚಾರವನ್ನು ವಿಚಾರಿಸ್ತಿದ್ರು. ನಾನು ಏನೂ ಮಾತನಾಡದೆ ಸುಮ್ಮನೆ ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದೆ. ಇನ್ನು ಮಮತಾಳ ಬಗ್ಗೆ ಅವರ ಅಭಿಪ್ರಾಯ ಅಚಲವಾಗಿದ್ದು ಅವರು ಅದರಲ್ಲಿ ರಾಜಿ ಮಾಡಿಕೊಳ್ಳಲು ತಯಾರಿರಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರನ್ನು ತಿದ್ದಲು ನಡೆಸಿದ ಹಿರಿಯರ ಪ್ರಯತ್ನಗಳು ನೀರಿನಲ್ಲಿ ಹೋಮ ಮಾಡಿದಂತಾಗಿತ್ತು. ನನ್ನ ತವರು ಮನೆಯಿಂದ ಆರೈಕೆಯಿಂದ ನನ್ನ ಡಿಪ್ರೆಷನ್ ನಿಧಾನವಾಗಿ ಮಾಯವಾಗತೊಡಗಿತು. ಚೆನ್ನಾಗಿ ಊಟ ನಿದ್ರೆ ಮಾಡುತ್ತಿದ್ದೆ. ಹೀಗಾಗಿ ನನ್ನ ಆರೋಗ್ಯ ಸುಧಾರಿಸಿತು. ಆದರೆ ಒಮ್ಮೊಮ್ಮೆ ಮಮತಾಳನ್ನು ನೆನಪಿಸಿಕೊಂಡಾಗ ಪುನಃ ಟೆನ್ಷನ್ ಶುರುವಾಗಿ ಬಿಡುತ್ತಿತ್ತು. ನಾನು ನನ್ನ ಮನೆ ಬಿಟ್ಟು ಬರುವ ಮುಂಚೆ ಚಂದ್ರಕಾಂತ್ ಹೇಳಿದ ಮಾತುಗಳು ನೆನಪಾದವು. ನಾನು ಮಮತಾಳ ಬಗ್ಗೆ ಅನುಮಾನ ಪಡುವುದನ್ನು ಬಿಟ್ಟರೆ ಚಂದ್ರಕಾಂತ್ ನನ್ನನ್ನು ಪುನಃ ತಮ್ಮ ಮನೆಗೆ ಕರೆದುಕೊಂಡು ಹೋಗಲು ಬರುತ್ತಾರೇನು ನಿಜ. ಆದರೆ ನಾನು ಮಮತಾಳ ಸಂಬಂಧ ಬಿಡಿ ಎಂದು ಹಠ ಮಾಡ್ತಿದ್ದೆ. ನಾವಿಬ್ಬರು ನಮ್ಮ ಜಿದ್ದಿನಲ್ಲಿ ಹೆಣಗಾಡುತ್ತಿದ್ದೆವು. ಕೊನೆಗೆ ನಾವಿಬ್ಬರು ಈ ವ್ರತಲಾಪವನ್ನು ಬಂದ್ ಮಾಡಿದ್ದೆವು. ಚಂದ್ರಕಾಂತ್ಗೆ ಅದೇನೋ ಮನಸ್ಸಿಗೆ ಬಂತು, ನನ್ನ ನೆನಪು ಮಾಡಿಕೊಂಡು ನನ್ನ ತವರು ಮನೆಗೆ ಬಂದರು. ನಾನು ಒಳಗೆ ಸಂತೋಷಗೊಂಡರೂ ಹೊರಗಡೆ ಅದನ್ನು ವ್ಯಕ್ತಪಡಿಸದೆ ಅಸಡ್ಡೆಯಿಂದಲೇ ಇದ್ದೆ. ರಾತ್ರಿ ಮನೆಯಲ್ಲಿ ತಂಗಿದ್ರು. ಬೆಡ್ರೂಮ್ನಲ್ಲಿ ಸಹ ನಮ್ಮಿಬ್ಬರ ಮುಖಗಳು ಉತ್ತರ ಮತ್ತು ದಕ್ಷಿಣದ ಕಡೆ ಇದ್ದವು. ಎಷ್ಟು ದಿನಗಳಾದರೂ ಮಮತಾಳ ಪ್ರಕರಣಕ್ಕೆ ಪರದೆ ಬಿದ್ದಿರಲಿಲ್ಲ.
ಈ ನಾಟಕದ ಅಂತ್ಯ ಹೇಗೆ ಮಾಡುವುದು ಎಂಬ ಚಿಂತೆ ನನ್ನನ್ನು ಕಾಡುತ್ತಿತ್ತು. ಚಂದ್ರಕಾಂತ್ನನ್ನು ನನ್ನಿಂದ ದೂರವಿರಿಸಲು ಸಾಧ್ಯವಾಗದೆ, ಮಮತಾಳ ಸಲುವಾಗಿ ಅವನ ಬಳಿ ಹೋಗಲು ಸಾಧ್ಯವಾಗದೆ ನನ್ನ ಪರಿಸ್ಥಿತಿ ತ್ರಿಶಂಕು ಸ್ವರ್ಗವಾಗಿತ್ತು. ನನ್ನ ತವರು ಮನೆ ಎದುರಿಗೆ ಶ್ರೀನಿವಾಸ ಶಾಸ್ತ್ರಿಗಳ ಮನೆ ಇತ್ತು. ನಮ್ಮನೆಗೆ ಅವರು ಬಂದು ಹೋಗಿ ಮಾಡಿಕೊಂಡು ನನ್ನ ತಂದೆ ತಾಯಿಗಳಿಗೂ ಮತ್ತು ನನಗೂ ಬಹಳ ಹತ್ತಿರವಾಗಿದ್ದರು. ಆವತ್ತು ನಾನು ನಮ್ಮನೆ ಬಾಲ್ಕನಿಯಲ್ಲಿ ಗಾಳಿ ಸೇವನೆಗಾಗಿ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಶಾಸ್ತ್ರಿಗಳ ಮನೆ ಮೇಲಿಂದ ಕಪ್ಪಾದ ದಟ್ಟವಾದ ಹೊಗೆ ಕಾಣಿಸಿತು. ಆಗ ರಾತ್ರಿ ಸುಮಾರು ಹತ್ತು ಗಂಟೆಯಾಗಿತ್ತು. ನಾನು ಕೂಡಲೇ ಅಮ್ಮ, ಅಪ್ಪ, ಶಾಸ್ತ್ರಿಗಳ ಮನೆಯಲ್ಲಿ ಬೆಂಕಿ ಬಿದ್ದಿದೆ ಎಂದು ಕೂಗುತ್ತಾ ಬಾಲ್ಕನಿಯಿಂದ ಸರಸರನೆ ಕೆಳಗಿಳಿದು ಬಂದು ನನ್ನ ತಮ್ಮ ರಘು, ಚಂದ್ರಕಾಂತ್ನನ್ನು ಗಾಬರಿಯಿಂದ ಕರೆದಾಗ ಎಲ್ಲರೂ ಕೂಡಲೇ ಬಂದು ಶಾಸ್ತ್ರಿಗಳ ಮನೆ ಕಡೆ ಓಡಿದ್ರು. ಕಪ್ಪಾದ ಹೊಗೆ ಸುರುಳಿ ಸುರುಳಿಯಾಗಿ ಆಕಾಶದತ್ತ ಏರುತ್ತಿತ್ತು. ನಮಗೆಲ್ಲ ಗಾಬರಿಯಾಗಿ ಏನು ಮಾಡಲು ತೋಚಲಿಲ್ಲ. ಕೊನೆಗೆ ಚಂದ್ರಕಾಂತ್ ಮತ್ತು ರಘುಶಾಸ್ತ್ರಿಗಳ ಮನೆಯೊಳಗೆ ನುಗ್ಗಲು ಪ್ರಯತ್ನಿಸುತ್ತಿದ್ದರು. ಒಳಗೆ ಏನು ನಡೆಯುತ್ತಿದೆ ಎಂದು ಯಾರಿಗೂ ಗೊತ್ತಿರಲಿಲ್ಲ. ಅಷ್ಟರಲ್ಲಿ ಎಂಟು ಹತ್ತು ಜನ ಶಾಸ್ತ್ರಿಗಳ ಮನೆ ಮುಂದೆ ಜಮಾಯಿಸಿದ್ದರು. ಶಾಸ್ತ್ರಿಗಳು ಮನೆ ಮುಂದಿದ್ದ ಬೀದಿಯ ಲೈಟ್ ಕಂಬದ ಬೆಳಕಿನಲ್ಲಿ ನೋಡಿದಾಗ ಎಲ್ಲರ ಮುಖದಲ್ಲಿ ಆತಂಕ ಎದ್ದು ಕಾಣುತ್ತಿತ್ತು. ಬೆಂಕಿ ಬೆಂಕಿ ಎಂದು ಎಲ್ಲರೂ ಜೋರಾಗಿ ಕೂಗುತ್ತಿದ್ದರೆ ವಿನಾ ಫೈರ್ ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡುವುದಾಗಲಿ ಅಥವಾ ಬೆಂಕಿ ಆರಿಸುವ ಉಪಾಯವನ್ನು ಮಾಡುವ ಸಾಹಸವನ್ನಾಗಲಿ ಯಾರೂ ಮಾಡಲಿಲ್ಲ. ಅಷ್ಟರಲ್ಲಿ ಅಕ್ಕಪಕ್ಕದ ಮನೆಯವರ ಕರೆಂಟ್ ಹೋಗಿತ್ತು. ಈ ಪಚಿತಿಯಲ್ಲಿ ಶಾಸ್ತ್ರಿ ಮತ್ತು ಅವರ ಕುಟುಂಬದ ಸದಸ್ಯರು ಕೆಮ್ಮುತ್ತಾ ತೂರಾಡುತ್ತಾ ಒಬ್ಬೊಬ್ಬರಾಗಿ ಹೊರಗೆ ಬಂದರು. ಎಲ್ಲರ ಮುಖ ಕಪ್ಪಿಟ್ಟಿತ್ತು. ಅದೃಷ್ಟವಶಾತ್ ಯಾರಿಗೂ ಏನೂ ಆಗಿರಲಿಲ್ಲ. ಅವರೆಲ್ಲ ಫ್ರೆಶ್ ಗಾಳಿಗಾಗಿ ತವಕಿಸುತ್ತಿದ್ದರು. ಶಾಸ್ತ್ರಿಗಳು ಹುಗುಳು ನುಂಗುತ್ತಾ ಮನೆಯೊಳಗೆ ಇನ್ನು ಕೆಲವರು ಸಿಕ್ಕಿ ಹಾಕಿಕೊಂಡಿರಬಹುದೇನೋ ಎಂದು ತೊದಲುತ್ತಾ ಹೇಳಿದರು. ಕೂಡಲೇ ಚಂದ್ರಕಾಂತ್, ರಘು ಮತ್ತು ಇನ್ನು ಕೆಲವರು ಧೈರ್ಯ ಮಾಡಿ ಮನೆಯೊಳಗೆ ನುಗ್ಗಿದ್ರು. ಇನ್ನು ಕೆಲವರು ಬೆಂಕಿ ಹೇಗೆ ಬಿತ್ತು, ಅಗ್ನಿಶಾಮಕ ದಳದವರು ಇನ್ನೂ ಯಾಕೆ ಬಂದಿಲ್ಲ, ಯಾರಾದರೂ ಅವರಿಗೆ ಫೋನ್ ಮಾಡಿದ್ರಾ, ಹೀಗೆ ಅವರವರಲ್ಲೇ ಚರ್ಚೆ ನಡೆದಿತ್ತು. ಕೆಲವು ಶಾಸ್ತ್ರಿಗಳಿಗೆ ಅವರ ಪತ್ನಿ ಮತ್ತು ಮಕ್ಕಳಿಗೆ ನೀರು ಕುಡಿಸುತ್ತಾ ಸಂತೈಸುತ್ತಿದ್ದರು. ಶಾಸ್ತ್ರಿಗಳು ಭಯದಿಂದ ಎದುರುಸಿರು ಬಿಡುತ್ತಿದ್ದರು. ಮಕ್ಕಳು ಚೀರಾಡುತ್ತಿದ್ದವು. ಅಕ್ಕಪಕ್ಕದ ಮನೆಯವರು ತಮ್ಮ ಮನೆಗಳ ಬಾಲ್ಕನಿಯಲ್ಲಿ ನಿಂತು ಕೆಳಗೆ ನಡೆಯುತ್ತಿದ್ದ ಗಲಾಟೆಯನ್ನು ಬೆಕ್ಕಸ ಬೆರಗಾಗಿ ನೋಡುತ್ತಿದ್ದರು. ಈ ಮಧ್ಯೆ ಚಂದ್ರಕಾಂತ್ ಶಾಸ್ತ್ರಿಗಳ ಕೊನೆಯ ಮಗುವನ್ನು ತಮ್ಮ ಎರಡು ಕೈಗಳಿಂದ ಎತ್ತಿಕೊಂಡು ಹೊರಗಡೆ ಓಡಿ ಬಂದರು. ರಘು ಕೂಡ ಇತರರೊಡನೆ ಎದುರುಸಿರು ಬಿಡುತ್ತಾ ಹೊರಬಂದ. ಸದ್ಯ ಎಲ್ಲರೂ ಸುರಕ್ಷಿತವಾಗಿ ಹೊರಬಂದರಲ್ಲ ಎಂದು ಜನರು ನಿಟ್ಟುಸಿರು ಬಿಟ್ಟರು. ನನಗೂ ಆತಂಕ ಸ್ವಲ್ಪ ದೂರವಾಗಿತ್ತು. ಮನೆಯೊಳಗೆ ಅಂತಹ ಅನಾಹುತವೇನಾಗಿಲ್ಲ. ಹಿತ್ತಲಿನಲ್ಲಿ ಜೋಡಿಸಿದ್ದ ಕೆಲವು ಮರದ ಸಾಮಾನುಗಳ ಮೇಲೆ ಬೆಂಕಿ ಕಿಡಿ ಬಿದ್ದುದರಿಂದ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಯಿತು. ಹಿತ್ತಲ ಕಡೆ ಮಾತ್ರ ಬೆಂಕಿ ಹತ್ತಿಕೊಂಡಿದೆ. ಮನೆಯೊಳಗೆ ಹೊಗೆ ತುಂಬಿಕೊಂಡಿದ್ದರಿಂದ ಶಾಸ್ತ್ರಿಗಳು ಮತ್ತು ಅವರ ಮನೆಯವರಿಗೆ ಉಸಿರು ಕಟ್ಟಿದಂತಾಗಿತ್ತು ಎಂದು ಚಂದ್ರಕಾಂತ್ ತನ್ನ ಮೈಗೆ ಅಂಟಿದ್ದ ಮಸಿಯನ್ನು ಒರೆಸಿಕೊಂಡರು. ಅಷ್ಟರಲ್ಲಿ ಸಿನಿಮಾದ ಕೊನೆಯಲ್ಲಿ ಪೊಲೀಸರು ಬಂದಂತೆ ಅಗ್ನಿಶಾಮಕ ದಳದವರು ಬಂದು ಬೆಂಕಿ ಆರಿಸಿದರು. ಆಗ ಅಲ್ಲಿ ನೆರೆದಿದ್ದವರು ಚಂದ್ರಕಾಂತ್ ಮತ್ತು ರಘುವನ್ನು ಪ್ರಶಂಸಿಸಿದರು. ಶಾಸ್ತ್ರಿಗಳಿಗಂತೂ ಚಂದ್ರಕಾಂತ್ ತನ್ನ ಪ್ರಾಣವನ್ನು ಲೆಕ್ಕಿಸದೆ ತಮ್ಮ ಮಗನನ್ನು ಕಾಪಾಡಿದ್ದಕ್ಕಾಗಿ ಅವರನ್ನು ಬಾಚಿ ತಬ್ಬಿಕೊಂಡು ಆನಂದ ಬಾಷ್ಪ ಸುರಿಸಿದರು. ಅಂತೂ ಚಂದ್ರಕಾಂತ್ ಮತ್ತು ಇತರ ಜನರ ಸಮಯಪ್ರಜ್ಞೆಯಿಂದ ದೊಡ್ಡ ಬೆಂಕಿ ಅನಾಹುತ ತಪ್ಪಿತ್ತು. ಈ ಬೆಂಕಿ ಗಲಾಟೆಯಿಂದ ವಾತಾವರಣ ಸಾಮಾನ್ಯ ಸ್ಥಿತಿಗೆ ಬರಬೇಕಾದರೆ ಎರಡು ಗಂಟೆಗಳು ಬೇಕಾದವು.
ನಾವು ಮಲಗುವ ಸಮಯಕ್ಕೆ ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆಯಾಗಿತ್ತು. ಆಗ ಚಂದ್ರಕಾಂತ್ ನನ್ನ ಬೆಡ್ರೂಮ್ಗೆ ಬಂದು ಮಂಚದ ಮೇಲೆ ಕೂತುಕೊಂಡು, ಶಾಲು, ಅಂತೂ ಒಂದು ದೊಡ್ಡ ಗಂಡಾಂತರ ತಪ್ಪಿತ್ತು. ನಾವು ಸ್ವಲ್ಪ ಉದಾಸೀನ ಮಾಡಿದ್ರೂ ಬೆಂಕಿ ಬಹುಬೇಗ ಹರಡಿ ಎಷ್ಟೊಂದು ಜೀವಗಳು, ಆಸ್ತಿಪಾಸ್ತಿಗಳು ನಷ್ಟವಾಗಿದ್ದವು. Thank god ಎಂದು ನಿಟ್ಟುಸಿರು ಬಿಟ್ಟರು. ಹೌದು ಚಂದ್ರಕಾಂತ್, ನಾನು ಆ ದಟ್ಟ ಹೊಗೆ ನೋಡಿ ಬೆಂಕಿ ಬಹುಶಃ ಮನೆಯೊಳಗೆ ಹರಡಿಕೊಂಡು ಬಿಟ್ಟಿದೆಯೋ ಎಂಬ ಭಯವಾಗಿತ್ತು. ಆದರೆ ನನ್ನ ಅಂದಾಜು ತಪ್ಪಾಗಿತ್ತು. ನನ್ನ ಮಾತಿನಲ್ಲಿ ಒಗಟಿನ ಅರ್ಥವಿತ್ತು. ಅಂದಾಜು ತಪ್ಪಾಗಿತ್ತಾ? ಏನು ಹೇಳ್ತಿದ್ದೀಯಾ ನೀನು ಎಂದು ಚಂದ್ರಕಾಂತ್ ಕುತೂಹಲದಿಂದಲೇ ಕೇಳಿದ್ರು. ನೋಡಿ, ಈ ಬೆಂಕಿ ಪ್ರಕರಣಕ್ಕೂ ಮತ್ತು ನಿಮ್ಮ ಹಾಗೂ ಮಮತಾಳ ಸಂಬಂಧಕ್ಕೂ ಎಷ್ಟೊಂದು ಹೋಲಿಕೆ ಇದೆ ಅಂದರೆ. ಚಂದ್ರಕಾಂತ್ಗೆ ನನ್ನ ಮಾತು ಅರ್ಥವಾಗದೆ ಪ್ರಶ್ನಾರ್ಥಕವಾಗಿ ನನ್ನ ಕಡೆ ನೋಡಿದರು. ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ಹೇಳು ವಿಶಾಲು, ಒಗಟಾಗಿ ಹೇಳಬೇಡ. ನಾನು ಎಷ್ಟು ಸಾರಿ ನಿನಗೆ ಹೇಳಬೇಕು ನನ್ನ ಮತ್ತು ಮಮತಾ ಮಧ್ಯೆ ಯಾವ ಸಂಬಂಧವೂ ಇಲ್ಲ ಅಂತ? ಚಂದ್ರಕಾಂತ್ ಕೋಪದಿಂದಲೇ ಪ್ರಶ್ನಿಸಿದರು. ನನ್ನ ಮಾತು ಮುಂದುವರಿಸಲಿಕ್ಕೆ ಬಿಡಿ. ನೋಡಿ, ಹೊಗೆ ಎಲ್ಲಿಂದ ಬರುತ್ತಾ ಇದೆಯೋ ಅಲ್ಲಿ ಬೆಂಕಿ ಇರಲೇಬೇಕು ಅಂತ ನಾವು ಕರಾರುವಕ್ಕಾಗಿ ಲೆಕ್ಕ ಹಾಕ್ತೀವಿ ಅಲ್ವಾ? ಅದೇನು ವಿಶಾಲು, ಹುಚ್ಚು ಹುಚ್ಚಾಗಿ ಮಾತನಾಡ್ತಿದ್ಯಾ? ಬೆಂಕಿ ಎಲ್ಲಿರುತ್ತೋ ಅಲ್ಲಿಂದ ಹೊಗೆ ಬಂದೇ ಬರುತ್ತೆ, ಅದರಲ್ಲಿ ಏನು ವಿಶೇಷ? ಆದರೆ ಮಾನವೀಯ ಸಂಬಂಧಗಳಲ್ಲಿ, ಅದರಲ್ಲೂ ಅನೈತಿಕ ಸಂಬಂಧಗಳ ವಿಷಯಕ್ಕೆ ಬಂದಾಗ ಬೆಂಕಿ ಹೊಗೆ ಇಲ್ಲದೇ ಹುಟ್ಟಬಹುದು ಅಥವಾ ಬೆಂಕಿಯ ಕಾರಣಕ್ಕೂ ಹುಟ್ಟಬಹುದು. ಹೀಗೆ ಎರಡು ಕಾರಣಗಳಿರುತ್ತವೆ. ವಿಶಾಲು ಪುನಃ, ಏನಿದು, ನೀನು ಒಗಟಾಗಿ ಮಾತನಾಡಿ ನನ್ನ ತಲೆ ತಿನ್ನಬೇಡ. ನಿನ್ನ ಮಾತಿನ ಅರ್ಥವೇನು? ನೋಡಿ, ನನ್ನ ಮಾತಿನ ಅರ್ಥ ಇಷ್ಟೇ. ನಿಮ್ಮ ಮತ್ತು ಮಮತಾಳ ನಡುವೆ ಅನೈತಿಕ ಪ್ರೇಮ ಸಂಬಂಧ ಇದ್ದರೆ ಅದು ಬೆಂಕಿಯ ಮೂಲ ಕೇಂದ್ರ. ಈಗ ಜನ ಸ್ವಾಭಾವಿಕವಾಗಿ ನಿಮ್ಮಿಬ್ಬರ ಸಂಬಂಧವನ್ನು ಕುರಿತು ಚರ್ಚಿಸ್ತಾರೆ. ಆಗ ನಾವು ಬೆಂಕಿ ಇಲ್ಲದೆ ಹೊಗೆ ಆಡೋಲ್ಲ ಅಂತ ಕರಿತೀವಿ ಅಲ್ವಾ? ನೀವೇನು ಮಮತಾಳ ಜೊತೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ, ಆದರೆ ಜನರ ಅಭಿಪ್ರಾಯದಲ್ಲಿ ಈ ವಿಷಯ ಬೇರೆಯಾಗಿರುತ್ತೆ. ಇಲ್ಲಿ ಹೊಗೆ ನಿಜವಾಗಿ ಇದೆ, ಆದರೆ ಬೆಂಕಿ ಬಗ್ಗೆ ವಿವಿಧ ಅಭಿಪ್ರಾಯಗಳಿವೆ. ನೀನು ಹೇಳ್ತಿರುವುದು ಸರಿ ವಿಶಾಲು, ಆದರೆ ನನ್ನ ಅಭಿಪ್ರಾಯದಲ್ಲಿ ಬೆಂಕಿನೂ ಇಲ್ಲ, ಏನೂ ಇಲ್ಲ. ಇನ್ನು ಹೊಗೆ ಎಲ್ಲಿಂದ ಬಂತು? ಹೌದು ಚಂದ್ರಕಾಂತ್, ನಿಮ್ಮ ಮಾತು ಸತ್ಯ. ಇವತ್ತು ನೋಡಿ, ಬೆಂಕಿ ಮತ್ತು ಹೊಗೆ ಬಗ್ಗೆ ಜನ ಏನೇನೋ ಚರ್ಚೆ ಮಾಡ್ತಿದ್ರು ಅಂತ ನಾನು ನನ್ನ ಕಿವಿಯಾರೆ ಕೇಳಿಸ್ಕೊಂಡೆ. ಜನ ಮನೆಯೊಳಗೆ ಹೋಗದೆ ಹೊರಗಿನಿಂದಲೇ ಹೊಗೆ ಅಲ್ಲಿಂದ ಬರ್ತಾ ಇದೆ, ಇಲ್ಲಿಂದ ಬರ್ತಾ ಇದೆ, ಬೆಂಕಿ ಎಲ್ಲ ಕಡೆ ಹರಡಿದೆ ಏನೋ ಎಂದು ತಮಗೆ ತೋಚಿದ ಹಾಗೆ ಮಾತನಾಡ್ತಿದ್ದಾರೆ ವಿನಾ ಬೆಂಕಿ ಆರಿಸುವ ಪ್ರಯತ್ನ ಯಾರೂ ಮಾಡಲೇ ಇಲ್ಲ. ಆದರೆ ನೀವು ಹಂತಕಂತಗಳ ಗೋಜಿಗೆ ಹೋಗದೆ ಧೈರ್ಯವಾಗಿ ಮುನ್ನುಗ್ಗಿ ಮನೆಯವರ ರಕ್ಷಣೆ ಮಾಡಿದ್ರಿ. ನಾವು ನಿಜ ಸ್ಥಿತಿ ಏನಂತ ತಿಳಿದುಕೊಳ್ಳದೆ ಊಹಾಪೋಹಗಳ ಕಡೆ ಗಮನ ಕೊಡಬಾರದು ಎಂಬ ಪಾಠ ಇವತ್ತು ನಾನು ಬೆಂಕಿ ಪ್ರಕರಣದಿಂದ ಕಲಿತೆ. ಈಗ ನನಗೆ ನಿಮ್ಮಲ್ಲಿ ವಿಶ್ವಾಸ ಮೂಡಿದೆ. ಇಷ್ಟಕ್ಕೆಲ್ಲ ನಾನೇ ಕಾರಣ. ಬೇರೆಯವರ ಮಾತು ಕೇಳಿ ನಿಮ್ಮ ಮೇಲೆ ವ್ರತ ಅನುಮಾನಪಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಚಂದ್ರಕಾಂತ್ನ ಎದೆಗೆ ಒರಗಿಕೊಂಡೆ. ಹಬ್ಬ, ಅಂತೂ ನಿನ್ನ ಅನುಮಾನ ದೂರ ಆಯ್ತಲ್ಲ. ನೋಡು, ನಮ್ಮ ಸಮಾಜದಲ್ಲಿ ಮಾನವ ಸಂಬಂಧಗಳಿಗೆ ಬೇರೆ ಬೇರೆ ಅರ್ಥಗಳಿವೆ. ಆದರೆ ಈ ಸಂಬಂಧಗಳನ್ನು ನಾವು ಸರಿಯಾಗಿ ತಿಳಿಯದೆ ಮನಸ್ಸಿನಲ್ಲಿ ಏನೇನೋ ಕಲ್ಪನೆಗಳಿಗೆ ಅವಕಾಶ ಕೊಟ್ಟರೆ ನಾವು ಬೆಂಕಿಯಂತೆ ಹರಡಿ ನಮ್ಮ ಜೀವನವನ್ನೇ ನಾಶ ಮಾಡಿಬಿಡುತ್ತೇವೆ. ನನ್ನ ಮತ್ತು ಮಮತಾಳ ಪ ಸಂಬಂಧ ಪವಿತ್ರವಾದುದು. ಆಕೆ ನನ್ನ ಆಪ್ತ ಸ್ನೇಹಿತೆ ಎಂದು ನಿನ್ನನ್ನು ನಂಬಿಸಿದರೂ ಅನಾವಶ್ಯಕವಾಗಿ ನಿನ್ನ ಮನಸ್ಸನ್ನು ಕೆಡಿಸಿಕೊಂಡೆ ಅಷ್ಟೆ.
ಚಂದ್ರಕಾಂತ್ನ ಮಾತುಗಳಲ್ಲಿ ಎಷ್ಟೊಂದು ಅರ್ಥವಿತ್ತು. ನಾನೊಬ್ಬಳು ಹುಚ್ಚಿ. ಇದನ್ನೆಲ್ಲ ಮೊದಲೇ ಅರ್ಥ ಮಾಡಿಕೊಂಡಿದ್ರೆ ಇಷ್ಟೆಲ್ಲ ಅನಾಹುತಗಳು ಆಗ್ತಲೇ ಇರಲಿಲ್ಲ. ನನ್ನ ತಪ್ಪಿನ ಅರಿವಾಗಲು ಪಾಪ ಶಾಸ್ತ್ರಿಗಳ ಮನೆಗೆ ಬೆಂಕಿ ಬೀಳಬೇಕಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.